ಪೇಪರ್ ಮತ್ತು ದೆವ್ವ. ರಾತ್ರಿ ಅನು ಒಮ್ಮಿಂದೊಮ್ಮೆಲೆ ಇವತ್ತಿನ ನ್ಯೂಸ್ ಪೇಪರ್ ಎಲ್ಲದ ಎಂದ ಕೂಡಲೇ ದಿನಾ ಪೇಪರ್ನಲ್ಲಿ ಮುಖ್ಯವಾದ ವಿಷಯವನ್ನು ಟಿಕ್ ಮಾಡಿಟ್ಟು ಇದನ್ನು ಓದು ಎಂದರೆ ಓದದವಳು ಇವತ್ಯಾಕೆ ಮಗಳಿಗೆ ಪೇಪರು ಎಂದು ಆಶ್ಚರ್ಯವಾಗಿ, ಯಾಕಮ್ಮ ಏನಂದಾದ ವಿಶೇಷ ಇತ್ತು, ನಿಮ್ಮ ಶಾಲೆಯ ಕಾರ್ಯಕ್ರಮದ್ದು ಏನಾದ್ರೂ ಬಂದಿದ್ಯಾ ಎಂದರು ಅಪ್ಪ. ಇಲ್ಲಪ್ಪ, ಎಲ್ಲಿದೆ ಹೇಳು ಎಂದಳು ಅನು. ಗೊತ್ತಿಲ್ಲಮ್ಮ, ವಾರದಿಂದ ಪೇಪರೇ ಬರ್ತಾ ಇಲ್ಲ. ಮೊನ್ನೆ ಅಂಗಳದಲ್ಲಿ ರಂಗೋಲಿ ಹಾಕುವಾಗ ಪೇಪರ್ನವನಿಗೆ ಕೇಳಿದೆ, ಆಗಲೇ ಹಾಕಿ ಹೋಗಿದ್ದೆನಲ್ಲ ಆಂಟಿ ಅಂದ ಎಂದಳು ಅಮ್ಮ. ಓಹೋಹೋ, ವಾರ ಆಯ್ತಲ್ಲ, ಈಗ ಗೊತ್ತಾಯ್ತು, ಈಗ ಗೊತ್ತಾಯ್ತು ನನಗೆ ಪೇಪರ್ ಎಲ್ಲಿ ಹೊರಟಿವೆ ಅಂತ ಎಂದು ಅನುವನ್ನುವಾಗ ಮಧ್ಯ ಬಂದ ಸಮ್ಮು, ಎಲ್ಲಿ ದೆವ್ವ ಬಂದಿತಾ ಒಯ್ಯೋಕೆ ಎಂದು ಕೇಳಿದ. ಅಯ್ಯೀ ಸಮ್ಮು, ಎಷ್ಟು ಕರೆಕ್ಟ್ ಗೆಸ್ ಮಾಡಿದ್ಯಲ್ಲ, ನಿಜ ಪೇಪರ್ ದೆವ್ವ ಬಂದು ತೆಗೆದುಕೊಂಡು ಹೋಗುತ್ತಿದೆ ಎಂದಳು. ಅಯ್ಯೋ, ನಾನ್ ಬಾಯ್ತಪ್ಪಿ ಹಾಗೆ ಅಂದೆ, ದೆವ್ವನಾ ಎಂದು ಅಂಜಿ ದೂರ ಸರಿದ ಸಮ್ಮು. ಏನ್ ಹೇಳ್ತೀಯ, ನೇರವಾಗಿ ಹೇಳು, ಹಾಗೆಲ್ಲ ಜೋಕ್ ಮಾಡ್ಬೇಡ ಎಂದರು ಅಪ್ಪ. ಅಪ್ಪ, ಈ ಸಮ್ಮು ತಿಂಗಳಿನಿಂದ ಏನ್ ಕಿತಾಪತಿ ಮಾಡ್ತಿದ್ದಾನೆ ಹೇಳು. ಅಕ್ಕ, ನನಗೇನ್ ಗೊತ್ತಿಲ್ಲ, ದೆವ್ವಕ್ಕ ನಂಗ ಸಂಬಂಧ ಕಟ್ಬೇಡ. ಏ ಸಮ್ಮು, ನೀನ್ ಸುಮ್ನಿರು, ಅಡ್ಡಬಾಯ್ ಹಾಕ್ಬೇಡ ಎಂದು ಹೇಳಿ, ಅದು ಏನು ನೀನ್ ಹೇಳು ಎಂದರು. ಅಪ್ಪ, ಗಾಳಿಪಟ ರೆಡಿ ಮಾಡೋದು, ಹಾರಿಸೋದು. ಹೌದು, ಪೇಪರ್ನಿಂದ ಗಾಳಿಪಟ ಮಾಡಿ ಹಾರಿಸ್ತೀನಿ, ಅದಕ್ಕೇನೀಗ, ನೀನು ಹಾರಿಸ್ತೀಯ ನನ್ ಜೊತೆ ಹೀ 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 ಎಂದ ಅಣಕಸಿದ ಸಮ್ಮು. ಹೌದಪ್ಪ, ಹೀ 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 ಅಂತ ನಗ್ಬೇಡ, ಓಣಿಯ ನಿನ್ನ ಗೆಳೆಯರು ಏನ್ ಕೇಳತಾರ ಹೇಳು? ಪೇಪರ್ ಕೇಳತಾರ. ನೀನೇನ್ ಮಾಡತಿ? ಕೊಡ್ತೀನಿ. ಅಜ್ಜಿ ಏನ್ ಮಾಡತಾಳ? ಆಕಿ ಯಾವಾಗ್ಲೂ ಚಂದ ಮಾತಾಡ್ತಾಳ, ಮನಿ ಹಾಳ್ ಮಾಡತ್ಯೋ ರಂಡೆಗಂಡ ಸನ್ಯಾಸಿ ಎಂದು ಬೈತಾಳ. ನೀನು ಮನೆಯಲ್ಲಿ ಇಲ್ಲದಾಗ ಏನ್ ಮಾಡತಾರ? ಪೇಪರ್ ಕೊಡು ಅಜ್ಜಿ, ಆಂಟಿ, ಅಕ್ಕ ಅಂತ ಕೇಳತಾರ. ಹೌದು, ನನ್ಗೂ ಕೇಳಕ್ ಬಂದಾಗ ಕೊಟ್ಟಿನಿ, ಆದರ ಅಜ್ಜಿದು ಕಿರಿಕಿರಿ ಅದಲ್ಲ ಎಂದಳು ಅನು. ಆಕಿ ಯಾವಾಗ್ಲೂ ಹಾಗೆ, ಮನೆಯಲ್ಲಿರೋ ಸೈಕಲ್ ಪಂಪ್ ಕೊಟ್ರೂ ಬೈತಾಳ, ನನ್ ಬ್ಯಾಟ್ ಕೊಟ್ರೂ ಬೈತಾಳ. ಅಪ್ಪ, ಇನ್ನೊಬ್ಬರಿಗೆ ಸಹಾಯ ಮಾಡೋದು ತಪ್ಪಾ? ನೀವು ಹೇಳತಿರಲ್ಲ ಒಳ್ಳೇದ್ ಮಾಡ್ಬೇಕು ಅಂತ, ಶಾಲೆಯಾಗೂ ಇದೇ ಹೇಳ್ತಾರ. ಇಲ್ಲಪ್ಪ, ಸಹಾಯ ಮಾಡ್ಬೇಕು. ಆದ್ರೆ ಅಜ್ಜಿ ಪಾಪ ಹಳೇ ನ್ಯೂಸ್ ಪೇಪರ್ ಕೇಳೋಕೆ ಬಂದ್ರೆ ಬಾಯಿಗೆ ಬಂದ ಹಾಗೆ ಏನೇನೋ ಬೈತಾಳ.
ಇರ್ಲಿ ಬಿಡು, ಆಕೆಯ ಸ್ವಭಾವನ ಹಾಗೆ. ಅದು ಬಿಡು. ಅನು, ಏನೋ ದೆವ್ವದ ಬಗ್ಗೆ ಹೇಳ್ತಿದ್ಯಲ್ಲ, ಅದೇ ಅವತ್ತು ಅಜ್ಜಿ ಓಣಿ ಹುಡುಗರಿಗ ಸಿಕ್ಕಾಕೋ ಹಾಗೆ ಬೈದು ಜಗಳಾಡಿ ಉಪವಾಸ ಬಿದ್ದಾಗ ಏನ್ ಮಾಡಿದೆ ಎಂದಳು ಅನು. ಈ ಪೇಪರ್ ಕಾಲಾಗ ಒಳ್ಳೆ ಜಗಳ ಆಯ್ತಲ್ಲ ಎಂದು ಎಲ್ಲ ರದ್ದಿ ಪೇಪರ್ ಕೊಟ್ಟು ಬಂದೆ. ಅಪ್ಪ, ಪೇಪರ್ ಸರಸ್ವತಿ ಯಂತ್ರಿ ಮಾರೋದು ತಪ್ಪಲ್ಲೂ, ಗೆಳೆಯರಿಗೆ ಕೊಟ್ಟಿದ್ರ ಗಾಳಿಪಟವನ್ನಾದ್ರೂ ಮಾಡ್ತಿದ್ರು. ಹಾಗಲ್ಲಪ್ಪ, ನಾನು ಏನೂ ಮಾರಲ್ಲ, ಹಣ್ಣಿನ ಅಂಗಡಿ ಫ್ರೆಂಡಿಗೆ ಕೊಡ್ತೀನಿ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ ಬದಲು ಪೇಪರ್ ಬಳಸ್ಲಿ ಅಂತ. ಆದ್ರೆ ಅವತ್ತು ನೀನು ಪೇಪರ್ ಒಯ್ಯೋದನ್ನ ನೋಡಿ ಓಣಿ ಹುಡುಗರೆಲ್ಲ ಗೋಳೋ ಅಂತ ಅಳ್ತಿದ್ರು. ಯಾಕೆ? ಗಾಳಿಪಟ ಮಾಡ್ಲಿಕ್ಕೆ ಪೇಪರ್ ಎಲ್ಲಿಂದ ತರೋಣ ಅಂತ. ಅಯ್ಯೋ, ಅದಕ್ಕಾಗಾಳೋದು? ನಿಮ್ಮಪ್ಪಗ ಹೇಳಲೇ ಎಂದು ಗಂಟು ಬಿದ್ದಿದ್ರು. ನೀನು ಸಿಟ್ಟಿನ್ಯಾಗೆ ಇದ್ದಿ, ಹೇಳೋಕು ಭಯ ಬಂತು. ಹೌದು ಸಮು, 2-3 ದಿನದಿಂದ ಕೆಲವು ಹುಡುಗರು ಕೇಳಿದು, ಎಲ್ಲವನ್ನೂ ಅಂಗಡಿಗೆ ಕೊಟ್ಟೆ. ಎಲ್ರೂ ಅಜ್ಜಿ ಸಲುವಾಗಿಯೇ ಆಗಿದ್ದು ಎಂದು ಬೇಜಾರ್ ಮಾಡಿಕೊಂಡ್ರು. ಅಪ್ಪ, ದೆವ್ವ ಹುಟ್ಟಿದ್ದು ಇಲ್ಲೇ. ಎಲ್ಲಿ ಎಂದರು ಅಪ್ಪ ಗಾಬರಿಯಿಂದ. ಏ ಅಕ್ಕ, ಸುಳ್ಳು ಸುಳ್ಳು ಏನೆಲ್ಲ ಹೇಳಬೇಡ, ನನ್ನ ಭಯ ಬೀಳ್ಸಾಕ ಎಂದ ಸಮ್ಮು. ಅಂಜು ಬುರುಕ ಎಂದು ನಕ್ಕು, ನಿನ್ನೆ ಬೆಳಗ್ಗೆ ಟ್ಯೂಷನ್ ಹೋಗಿ ಬರ್ತಿದ್ದೆನಾ, ಆವಾಗ ಹುಡುಗನೊಬ್ಬ ನಮ್ಮ ಗೇಟಿನ ಮುಂದೆ ನಿಂತಿದ್ದ. ನಾನ್ ಬರೋದನ್ನ ನೋಡಿ ಓಡಿಹೋದ. ಯಾಕೆ ಓಡಿಹೋದ? ಗೊತ್ತಿಲ್ಲ, ಆದ್ರೆ ದೂರದಲ್ಲಿ ನಿಂತಿದ್ದ ಆಟೋದೊಳಗೆ ಅಡಗಿ ಕುಳಿತಿದ್ದ. ಹತ್ರ ಹೋಗಿ ಬಾಗಿ ನೋಡಿದೆ, ಅವನು ನ್ಯೂಸ್ ಪೇಪರ್ ಹಿಡ್ಕೊಂಡಿದ್ದ. ನನ್ ನೋಡಿ ಅಂಜಿದ ಹಾಗೆ ಕಾಣಿತು. ನೋಡಿದ್ರೂ ನೋಡಲಾರದವರಂತೆ ಬಂದೆ. ಓಹೋ, ಹೀಗೋ ವಿಷಯ. ವಾರದಿಂದ ಯಾಕೆ ನೈಸ್ ಪೇಪರ್ ಬರ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೊಂಡು ಸಾಕ್ ಸಾಕಾಗಿ ಹೋಗಿತ್ತು. ಹಳೇ ಪೇಪರ್ ಹೋಗ್ಲಿ, ಓದದೇ ಇರುವ ಪೇಪರ್ ತೆಗೆದುಕೊಂಡ್ರೆ ತಪ್ಪಲ್ಲೇನೋ? ನೀನು ಕೇಳ್ಬೇಕಾಗಿತ್ತು. ಹೌದಪ್ಪ ಅನಿಸ್ತು. ಒಮ್ಮೆಲೆ ಹಿಡಿದ್ರೆ ಆ ಹುಡುಗ ಅಂಜಿಕೊಂಡು ಓಡಿ ಹೋಗಲಿಕ್ಕೆ ಹೋಗಿ ಏನಾದ್ರೂ ಮಾಡಿಕೊಂಡ್ರೆ ಅಂತ ಒಂದು ಪೇಪರ್ ಸಲುವಾಗಿ ಇಷ್ಟೆಲ್ಲ ರಾದ್ಧಾಂತ ಯಾಕೆ ಅಂತ ಬಿಟ್ಟೆ ಎಂದಳು ಅನು. ಮಗಳ ಅಂತಃಕರಣದ ಮಾತುಗಳಿಗೆ ಖುಷಿಗೊಂಡು, ಇಲ್ಲ, ನಾಳೆ ಆ ದೆವ್ವನ ರೆಡ್ ಹ್ಯಾಂಡಾಗಿ ಹಿಡಿಯೋಣ, ತಿಳುವಳಿಕೆ ಹೇಳಿದ್ರಾಯ್ತು. ಬೇಡ ಅಪ್ಪ, ಪ್ಲೀಸ್, ಏನು ಮಾಡ್ಬೇಡಿ, ಹಾಗ್ ಮಾಡಿದ್ರೆ ಅಂಜುತ್ತಾರೆ. ಅಪ್ಪ, ಅವ್ರಿಗ್ ಬೇಕಾಗಿದ್ದು ಹಳೆ ನ್ಯೂಸ್ ಪೇಪರ್. ಮನೆಯಲ್ಲಿದ್ದ ಪೇಪರ್ನಲ್ಲಿ ನಾಲ್ಕೈದು ಗಾಳಿಪಟ ಮಾಡಿ ಉಳಿದ ಪೇಪರನ್ನು ಹಾಗೆ ಬಿಡೋಣ, ನಾನೇ ಗಾಳಿಪಟ ಮಾಡ್ತೀನಿ ಎಂದ ಸಮ್ಮು. ಹೌದು ಸಮ್ಮು, ಹೇಳಿದ ಐಡಿಯಾ ಒಳ್ಳೇದಿದೆ. ಅವರೇ ತಪ್ಪು ತಿದ್ದಿಕೊಳ್ಳುವ ಅವಕಾಶ ಕೊಟ್ಟಾಗತ್ತದೆ. ಬೈದ್ರೆ ಬಡದ್ರೆ ಮತ್ತೆ ಅವರಲ್ಲಿ ಕೆಟ್ಟದನ್ನು ಮಾಡ್ಬೇಕನಿಸುತ್ತದೆ ಎಂದಳು ಅನು. ಮಕ್ಕಳ ಮಾತುಗಿಡಿಸಿ, ಸರಿ, ನೀವು ಅಂದುಕೊಂಡ ಹಾಗೆ ಮಾಡಿ.
ಬೆಳಗ್ಗೆ ಬೆಳಗ್ಗೆನೆ ಎದ್ದು ಕಂಪೌಂಡ್ ಮೇಲೆ ಹಳೇ ನ್ಯೂಸ್ ಪೇಪರ್, ಹಿಂದಿನ ರಾತ್ರಿ ಮಾಡಿಟ್ಟ ಗಾಳಿಪಟ ಇಟ್ರು. ಕಂಪೌಂಡ್ ಆಚೆ ಹೋಗಿ ಅಡುಗೆ ನೋಡ್ತಾ ಕುಳಿತಿದ್ರು. ಪಕ್ಕದ ಮನೆಯ ಆಜಾನ್, ಆ ಕಡೆ ಓಣಿಯಲ್ಲಿ ರಾಘು ಮರ್ನಾಲ್ಕು ಹುಡುಗಲು ಸರಿಯಾಗಿ ಪೇಪರ್ ಹುಡುಗ ಪತ್ರಿಕೆ ಗೇಟಿಗೆ ಇಟ್ಟು ಹೋದ ಕೂಡ್ಲೆ ಕಂಪೌಂಡಿನ ಹತ್ತಿರ ಪ್ರತ್ಯಕ್ಷ ಆದ್ರು. ನಿನ್ನೆ ಅಕ್ಕನ್ನ ಕೈಯಾಗ ಸಿಕ್ಕಾಕೊಳ್ತಿದ್ದೆ, ಸ್ವಲ್ಪದಲ್ ಪಾರಾದೆ. ಏನ್ ಮಾಡೋಣ ಈಗ? ಏನಿಲ್ಲ, ಅವರಿಗೂ ಡೌಟ್ ಬಂದಿದೆ, ಹಿಡಿಯೋಕ್ ನೋಡ್ತಿರ್ತಾರ, ಮೆಲ್ಲಗ್ ಹೋಗಿ ಕೈ ಹಾಕೋವೆ, ಯಾರಾದ್ರೂ ನೋಡಿದ್ರಾ ಆಟ ಆಡ್ತಿರುವ ಹಾಗೆ ನಾಟಕ ಮಾಡೋಣ ಎಂದ ರಾಘು. ಭಾರಿ ಐಡಿಯಾ ಮಾಡಿದೆ ಬಿಡ್ಲ, ಅದಕ್ಕ ನಮ್ಮನ್ನ ಕರೆಸಿದ್ದೆ ಏನೋ ಎಂದ ಜೊತೆಗಿದ್ದ ಚಿಂಕು. ಹಾ ಮಗನ, ದಿನಾ ರಿಸ್ಕ್ ತಕೊಂಡು ಅವನು ಪೇಪರ್ ಕದ್ಕೊಂಡು ಹೋಗಿ ಯಾರಿಗ್ ಕೊಡ್ತಾನ? ನಮ್ಗಾಲ್ಲೇನ ಧಿಮಾಕ್ ಬಡಿತಿ. ಸ್ವಾರಿಪಾ, ನಡೀರಿ ಹೋಗೋಣ, ಅವನೊಬ್ಬನೇ ಯಾಕೆ ಸಿಗ್ಬೇಕು, ಸಿಕ್ಕರೆ ಎಲ್ರೂ ಸಿಗೋಣ ಎಂದ ಚಿಂಕು. ಎಲ್ರೂ ಬಂದು ಗೇಟಿನಲ್ಲಿ ಸಿಕ್ಕಿದ್ದ ಪೇಪರ್ಗೆ ಕೈ ಹಾಕಿದರು. ಆಜಾನ್, ತಡಿರೋ, ಅಲ್ಲಿ ನೋಡ್ರೋ, ಕಂಪೌಂಡ್ ಮೇಲೆ ಗಾಳಿಪಟ ಪೇಪರ್ ಇವೆ. ಮೆಲ್ಲಕಲೇ, ಹಿಂದ ಮುಂದ ನೋಡ್ರಿ, ಏನೋ ಮಸಲತ್ತದ. ಅಲ್ಲಿ ನೋಡು, ಬಾಗಿಲು ತೆಗ್ದಿಲ್ಲ, ಇನ್ನೂ ಮಲ್ಗಿದ್ದಾರ, ಅಂಕಲ್ ನಮ್ಗಾಗಿನೇ ಇದನ್ನು ಇಟ್ಟಿರ್ಬೇಕು ಅಂತ ರಾಘು ಅಂದ. ನಾವು ಕಳವು ಮಾಡ್ತಿರೋದು ಗೊತ್ತಾಗಿದೆ, ನಮ್ಗೆ ಬೈಯದೆ ಹಿಡಿದು ಬಡಿಯದೆ ಈ ರೀತಿ ಮಾಡಿದ್ದಾರೆ, ನಾವು ಹಾಗೆ ಮಾಡೋದು ಬೇಡ, ಬೇಕಾಗೋಷ್ಟು ಪೇಪರ್ ಇಟ್ಟಾರ ರೀ ಎಂದು ರಾಘು ಕರೆದ. ಹೌದು, ಇನ್ಮುಂದೆ ಅಂಕಲ್ದು ಓದದೇ ಇರೋ ಪೇಪರ್ ಕದಿಯೋದ್ ಬೇಡ, ಪೇಪರ್ ಬೇಕಾದ್ರ ಸಮ್ಮೂಗ್ ಹೇಳೋಣ, ವ್ಯವಸ್ಥೆ ಮಾಡತಾನ ಎಂದ ಆಜಾನ್ ಹೇಳಿದಾಗ ಎಸ್ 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 ಎಂದು ಎಲ್ರೂ ಗಾಳಿಪಟ ಪೇಪರ್ ಹಿಡಿದು ಖುಷಿಯಿಂದ ಓಡಿದರು. ಅಕ್ಕ ನೋಡಿಯಾ, ನಮ್ ಪ್ಲಾನ್ ಸಕ್ಸೆಸ್ ಎಂದ ಸಮ್ಮು. ಅಕ್ಕಗ ಶೇಕ್ ಹ್ಯಾಂಡ್ ಕೊಟ್ಟ. ಅಪ್ಪ ಖುಷಿಯಿಂದ ಹೊಸ ಪಾಠ ಕಲಿಸಿಕೊಟ್ಟ ಇಬ್ಬರನ್ನೂ ಮುದ್ದಾಡಿದ.